ಬ್ರಹ್ಮದೇವರು ತಾವು ಮಾಡುವಂತಹ ಸೃಷ್ಟಿಯ ಕಾರ್ಯವನ್ನು ಪುರಾಣವಾದದ್ದು ಹೇಳ್ತಾ ಹೋಗಿದೆ. ಸೃಷ್ಟಿಯನ್ನು ಹೇಳ್ತಾ ಇರುವಾಗ ಬ್ರಹ್ಮದೇವರು ಮಾಡಿದಂತಹ ಸೃಷ್ಟಿ ಇದೆ. ಮರೀಚಿ, ಭೃಗು, ಅಂಗಿರ ಮುನಿಗಳು, ಪುಲಸ್ತ್ಯರು, ಪುಲಹ, ಕ್ರತು, ದಕ್ಷ, ಅತ್ರಿ, ವಸಿಷ್ಠ ಈ ಮೊದಲಾದಂತಹ ಋಷಿಗಳನ್ನು ಬ್ರಹ್ಮದೇವರು ಸೃಷ್ಟಿಗೆ ತಂದಿದ್ದಾರೆ. ಒಂಬತ್ತು ಜನರು ಬ್ರಹ್ಮದೇವರ ಮಕ್ಕಳು, ಆದ್ದರಿಂದ ಬ್ರಾಹ್ಮಣರು ಅಂತ ಕರೆಸಿಕೊಂಡಂತಹ ಮಹನೀಯರು ಈ ಒಂಬತ್ತು ಜನರು. ಇಲ್ಲಿ ಎಲ್ಲ ಕಡೆಗೂ ನೋಡುವಂತಹ ಒಂದು ಮಾತು ಇದೆ, ಭಾಗವತದಲ್ಲಿಯೂ ಇದೆ, ಇಲ್ಲಿಯೂ ಇದೆ, ಪುರುಷ ಸೂಕ್ತದಲ್ಲೂ ಕೂಡ ಹೇಳುತ್ತಾರೆ, ಎಲ್ಲ ಕಡೆಗೂ ಬರುವಂತಹದ್ದು ಇದೆ. ಏನದು? ಸಸರ್ಜ ಬ್ರಾಹ್ಮಣ ಅನ್ನೋ ವಕ್ತರಾತ್ ಕ್ಷತ್ರಿಯಾನಶ್ಚ ಭುಜಾದ್ ವಿಭುಹು. ಭಗವಂತ ನಾಲ್ಕು ವರ್ಣದವರನ್ನು ತನ್ನ ನಾಲ್ಕು ಅವಯವಗಳಿಂದ ಸೃಷ್ಟಿಗೆ ತಂದ ಅಂತ. ಬ್ರಾಹ್ಮಣರನ್ನ ಮುಖದಿಂದ, ಭುಜದಿಂದ, ಕ್ಷತ್ರಿಯರನ್ನು ಹೀಗೆಲ್ಲ ಹೇಳುವಂತಹ ಪದ್ಧತಿ ಪುರುಷ ಸೂಕ್ತ ಮತ್ತು ಪುರಾಣಗಳಲ್ಲಿ ಕೂಡ ನಾವು ಕಾಣ್ತೇವೆ. ಇದನ್ನು ನೋಡಿ ಸರಿಯಾಗಿ ನಾವು ಅರ್ಥ ಮಾಡಿಕೊಳ್ಬೇಕು. ಶ್ರೀಮದ್ ಆನಂದತೀರ್ಥ ಭಗವತ್ಪಾದರು ಭಾಗವತ ತಾತ್ಪರ್ಯ ನಿರ್ಣಯದಲ್ಲಿ ಇದರ ಬಗ್ಗೆ ಸ್ಪಷ್ಟವಾದ ಮಾಹಿತಿಯನ್ನು ಕೊಡುತ್ತಾರೆ. ಮುಖದಿಂದ ಬ್ರಾಹ್ಮಣರು ಹುಟ್ಟಿದರು, ಕ್ಷತ್ರಿಯರು ಭುಜದಿಂದ ಹುಟ್ಟಿದರು ಅಂದರೆ ಮುಖದಿಂದ ನಾವು ಹುಟ್ಟಿದೇವಿ, ಕ್ಷತ್ರಿಯರು ಭುಜದಿಂದ ಹುಟ್ಟಿದರು. ಯಾರೋ ಒಬ್ಬ ಕ್ಷತ್ರಿಯರಿದ್ದಾರೆ ಭುಜದಿಂದ ಇಲ್ಲ, ಎಲ್ಲರೂ ಹುಟ್ಟಿ ಬರುವಂತೆ ಹುಟ್ಟಿ ಬರೋದು. ಬ್ರಾಹ್ಮಣರು ಮುಖದಿಂದ ಹುಟ್ಟಿದರು ಅಂದರೆ ಏನು, ಭುಜದಿಂದ ಕ್ಷತ್ರಿಯರು ಹುಟ್ಟಿದರು ಅಂದರೆ ಏನು ಅರ್ಥ ಅದಕ್ಕೆ? ಅಂದರೆ ಬ್ರಾಹ್ಮಣರಿಗೆ ಅಭಿಮಾನಿಗಳಾದ ದೇವತೆಗಳು ಅಂತ ಇದ್ದಾರೆ, ಕ್ಷತ್ರಿಯರಿಗೆ ಅಭಿಮಾನಿಗಳಾದಂತಹ ದೇವತೆಗಳು ಅಂತ ಇದ್ದಾರೆ. ಹೀಗೆ ಆಯಾ ವರ್ಣಕ್ಕೆ ಸಂಬಂಧಪಟ್ಟ ದೇವತೆಗಳಿದ್ದಾರೆ. ಅವರೆಲ್ಲ ಶ್ರೇಷ್ಠ ದೇವತೆಗಳೇ. ದೇವತೆಗಳಲ್ಲಿ ಇರುವಂತಹವರೇನಿದ್ದಾರೆ ಅವರು ಪರಮಾತ್ಮನ ಮುಖದಿಂದ ಹುಟ್ಟಿದರು, ಭುಜದಿಂದ ಹುಟ್ಟಿದರು, ತೊಡೆಯಿಂದ ಹುಟ್ಟಿದರು, ಪಾದದಿಂದ ಹುಟ್ಟಿದರು ಅಂತ. ಹೊರತಾಗಿ ಇವತ್ತು ನಾನು ಬ್ರಾಹ್ಮಣ, ನಾನು ದೇವರ ಮುಖದಿಂದ ಹುಟ್ಟಿದೆ ಅಲ್ಲ. ಆಯಾ ವರ್ಣಾಭಿಮಾನಿ ದೇವತೆಗಳು ಪರಮಾತ್ಮನ ಆಯಾ ಅವಯವಗಳಿಂದ ಸೃಷ್ಟಿಗೆ ಬಂದದ್ದು ಅಂತನ್ನುವುದಾಗಿ ಆಚಾರ್ಯರು ಹೇಳಿಕೊಟ್ಟದ್ದು ಇದೆ. ಅದನ್ನು ನಾವು ಇಲ್ಲಿಯೂ ಕೂಡ ಅರ್ಥವನ್ನು ಮಾಡಿಕೊಳ್ಳಲಿಕ್ಕೆ ಬಳಸಿಕೊಳ್ಳಬೇಕಿದೆ. ಗುಪ್ತರೇ ಸರ್ವದೇವಾನಾಂ ದೇವೇಭ್ಯೋ ಯಜ್ಞೋ ಹಿ ನಿರ್ಬಭೌ ರಚೋ ಯಜುಂಷಿ ಸಾಮಾನಿ. ದೇವರ ಉಪಕಾರ ನೋಡಿ ಎಷ್ಟು ದೊಡ್ಡದು ಅಂದರೆ ಅದ್ಭುತವಾದ ಉಪಕಾರ ದೇವರದ್ದು. ದೇವರು ಹೇಳಿದ, ನನ್ನನ್ನು ಕುರಿತು ಯಜ್ಞ ಮಾಡಿ, ನನ್ನನ್ನು ಕುರಿತು ಪೂಜೆ ಮಾಡಿ ಅಂತ. ಇಷ್ಟು ಹೇಳಿ ದೇವರು ಕೂತಿದ್ರೆ ನಾವೇನು ಪೂಜೆ ಮಾಡೋದಿತ್ತು? ಪೂಜೆ ಮಾಡಲಿಕ್ಕೆ ನೀರು ಬೇಕಲ್ಲ, ಪೂಜೆ ಮಾಡಲಿಕ್ಕೆ ಬೆಂಕಿ ಬೇಕಲ್ಲ, ಮಂಗಳಾರತಿ ಮಾಡಲಿಕ್ಕೆ ದೀಪ ಬೇಕಲ್ಲ, ನೈವೇದ್ಯ ಮಾಡುವುದಕ್ಕೆ ಅಕ್ಕಿ ಬೇಳೆ ಅಡಿಗೆ ಪದಾರ್ಥಗಳು ಬೇಕಲ್ಲ, ಸಮರ್ಪಣೆ ಮಾಡುವುದಕ್ಕೆ ಬೇಕಿದೆ.
ಪೂಜೆ ಮಾಡುವಂತ ದೇವರು ಹೇಳಿ ಇಷ್ಟೇ ಬಿಟ್ಟು ಹೋಗಲಿಲ್ಲ, ಅಥವಾ ಯಜ್ಞವನ್ನು ಮಾಡುವಂತ ಹೇಳಿ ಇಷ್ಟಕ್ಕೆ ದೇವರು ನಿಲ್ಲಿಸಲಿಲ್ಲ. ಯಜ್ಞಕ್ಕೆ ಬಳಕೆಯಾಗುವಂತಹ ಪದಾರ್ಥಗಳು ಏನೋ ಅವುಗಳನ್ನು ಸೃಷ್ಟಿಗೆ ತಂದ. ಮೊದಲು ವೇದಗಳನ್ನು ಕೊಡಬೇಕಾಯಿತು ದೇವರು, ಮಂತ್ರಗಳನ್ನು ಜಗತ್ತಿಗೆ ತಿಳಿಸಿಕೊಡಬೇಕಾಯಿತು, ಯಜ್ಞ ಸಾಮಗ್ರಿಗಳನ್ನು ಸೃಷ್ಟಿ ಮಾಡಬೇಕಾಯಿತು. ದರ್ಭೆ ಬೇಕು, ಎಳ್ಳು ಬೇಕು, ಎಲ್ಲ ಪದಾರ್ಥಗಳು ಬೇಕಿದೆ, ಪೂಜೆ ಬೇಕಾದಂತಹ ಸಾಮಾನುಗಳು, ನೀರು ಮೊದಲಾದದ್ದು ಬೇಕು. ಅವುಗಳನ್ನೆಲ್ಲವನ್ನೂ ಸೃಷ್ಟಿಗೆ ದೇವರು ತಂದುಕೊಟ್ಟ. ಅಷ್ಟೆಲ್ಲವನ್ನೂ ಸೃಷ್ಟಿಗೆ ದೇವರು ತಂದುಕೊಟ್ಟು ನಾನು ಕೊಟ್ಟದ್ದನ್ನೇ ನನಗೆ ಕೊಡಪ್ಪ ಅಂದ ದೇವರು. ಇದು ನಿನ್ನದೇ ಅಂತ ಹೇಳಿ ನೀನೇ ಬಳಕೆ ಮಾಡಿಕೋ ಅಂದರೂ ನಾವು ಮಾಡಲಿಕ್ಕೆ ತಯಾರಿಲ್ಲ, ಅದನ್ನು ಸಿದ್ಧರಿಲ್ಲ ನಾವು. ಎಷ್ಟು ಉಪಕಾರ ಇದೆ ದೇವರದ್ದು. ಋಚೋ ಯಜುಂಷಿ ಸಾಮಾನ್ಯ ತಥೈವ ಅಥರ್ವಣಾನಿ ಚ, ಎಲ್ಲ ವೇದಗಳನ್ನು ದೇವರು ಸೃಷ್ಟಿಗೆ ತಂದ ಅಂತಾರೆ. ಸೃಷ್ಟಿಗೆ ತಂದದ್ದು ಅಂತ ಅರ್ಥ ಅಲ್ಲ, ದೇವರು ತನ್ನ ಅನಾದಿ ಕಾಲದಿಂದಲೂ ಮನಸ್ಸಿನಲ್ಲಿ ಇರುವಂತಹ ವೇದಗಳನ್ನು ಉಚ್ಚರಿಸಿದ, ಬ್ರಹ್ಮದೇವರಿಗೆ ಉಪದೇಶಿಸಿದ, ಅದನ್ನು ಮುಂದಿನವರಿಗೆ ಬ್ರಹ್ಮದೇವರು ಉಪದೇಶವನ್ನು ಮಾಡಿದರು ಇತ್ಯಾದಿಯಾಗಿ ಅರ್ಥವನ್ನು ಮಾಡಿಕೊಳ್ಳಬೇಕು. ಇಲ್ಲೊಂದು ಮಾತು ಇದೆ ಕೂರ್ಮ ಪುರಾಣದಲ್ಲಿ, ಇದನ್ನು ಶ್ರೀಮದ್ ಆಚಾರ್ಯರು ಬಳಕೆ ಮಾಡಿಕೊಂಡಿದ್ದಾರೆ ಈ ವಾಕ್ಯವನ್ನು. ಅನಾದಿ ನಿಧನ ದಿವ್ಯ ವಾಗುತ್ಸೃಷ್ಟ ಸ್ವಯಂಭುವ ಅಂತ. ಆ ವಾಕ್ ಏನಿದೆ ವೇದ ಮಾತು, ಅದನ್ನು ದೇವರು ಸೃಷ್ಟಿಗೆ ತರ್ತಾನೆ. ಅರ್ಥಾತ್ ವೇದಗಳನ್ನು ಜಗತ್ತಿಗೆ ಉಪದೇಶವನ್ನು ಮಾಡುತ್ತಾನೆ ಪರಮಾತ್ಮ. ವೇದಗಳನ್ನು ಆರಂಭದಲ್ಲಿ ದೇವರು ಸೃಷ್ಟಿಗೆ ತಂದಾಗ, ಅರ್ಥಾತ್ ಉಪದೇಶವನ್ನು ಮಾಡಿದಾಗ, ವೇದಗಳನ್ನು ಆರಂಭದಲ್ಲಿ ಉಪದೇಶಿಸಿದಾಗ ವೇದಾಭ್ಯಾಸವನ್ನು ಮಾಡಿದ ಅಂದಿನ ಋಷಿ ಮುನಿಗಳು, ಅಂದಿನ ಜನರು ಮುಖ್ಯವಾಗಿ ವೇದೋಕ್ತವಾದ ರೀತಿಯಲ್ಲಿನೇ ಜೀವನವನ್ನು ಮಾಡ್ತಾ ಇದ್ದರು. ವೇದ ಬಿಟ್ಟು ಬೇರೆ ರೀತಿಯಲ್ಲಿ, ವೇದ ಹೇಳದೇ ಇರುವಂತಹ ರೀತಿಯಲ್ಲಿ ಅವರು ಜೀವನವನ್ನು ಮಾಡ್ತಾ ಇರಲಿಲ್ಲ ಅಂತಾರೆ. ಶುದ್ಧವಾದ ಸಾತ್ವಿಕವಾದಂತಹ ಜೀವನವನ್ನು ಅವರು ಮಾಡ್ತಾ ಇದ್ರು. ಅಲ್ಲಿ ನಿಷ್ಫಲ ಅನ್ನುವುದೇ ಇರಲಿಲ್ಲ, ಒಳ್ಳೆಯ ಫಲವನ್ನು ಪಡೀತಾ ಇದ್ರು ವೇದ ಕರ್ಮಗಳನ್ನು ಅನುಷ್ಠಾನವನ್ನು ಮಾಡಿ. ಆದರೆ ಮುಂದೆ ಮುಂದೆ ಕಾಲ ಕಳೆದಂತೆ ಕಳೆದಂತೆ ಬೇರೆ ಬೇರೆ ವಿಚಿತ್ರ ವಿಚಿತ್ರ ಆಲೋಚನೆಗಳಿರುವಂತಹ ಗ್ರಂಥಗಳು ನಿರ್ಮಾಣ ಮಾಡಲ್ಪಟ್ಟವು. ಅವುಗಳಿಂದ ಆಕರ್ಷಿತರಾಗಿ ಆ ಸಿದ್ಧಾಂತಗಳನ್ನು ನಂಬಿಕೊಂಡು ವೇದಗಳನ್ನು ದೂಷಣೆಯನ್ನು ಮಾಡಿ, ಪ್ರಾಚೀನ ಗ್ರಂಥಗಳನ್ನು ದೂರ ಮಾಡಿ, ಬೇರೆ ಬೇರೆ ಆಲೋಚನೆಗಳಿಗೆ ಆಕರ್ಷಿತರಾಗಿ ಅದರಂತೆ ಹೊರಟು ಹೋದರು, ದೂಷಿತರಾದರು, ರಾಗದ್ವೇಷಾದಿಗಳಿಗೆ ಒಳಗಾದರು. ಆನಂತರದಲ್ಲಿ ಬಂದಂತಹ ಜನರು ಅಧರ್ಮ ಹೆಚ್ಚಾಗ್ತಾ ಹೋಯಿತು.
ವೇದಗಳಲ್ಲಿ ನೀನು ಅದ್ಭುತವಾದಂತಹ ರೀತಿಯಲ್ಲಿ ಧರ್ಮಾಚರಣೆಯನ್ನು ಮಾಡುವುದಕ್ಕೆ, ಬದುಕಿಗೆ, ಜೀವನಕ್ಕೆ ಏನು ಬೇಕೋ ಎಲ್ಲವನ್ನೂ ಹೇಳಿಕೊಟ್ಟಿದೆ. ಅಂತಾದರೂ ನಂತರದ ನಂತರದ ಜನರು ಬೇರೆ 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 ಉದ್ಯೋಗಗಳನ್ನೇ ಕಂಡುಕೊಂಡರು ತಮ್ಮ ಉಪಜೀವನಕ್ಕಾಗಿ ಅಂತ. ವಾರ್ತೋಪಾಯಂ ಪುನಶ್ಚಕ್ರುಹು ಹಸ್ತಸಿದ್ಧಿಂಚ ಕರ್ಮಜಾಂ ತತಸ್ತಾಸಾಂ ವಿಭುರ್ಬ್ರಹ್ಮ ಕರ್ಮ ಜೀವಂ ಅಕಲ್ಪಯತ್. ಒಬ್ಬೊಬ್ಬರು ಒಂದೊಂದು ರೀತಿಯ ಜೀವನವನ್ನು ಮುಂದೆ ಕಂಡುಕೊಳ್ತಾ ಹೋದರು ಅಂತ. ಕೃಷಿ ಕರ್ಮ ಅಂತಾಗಿರಬಹುದು, ಕರ್ಮ ಈ ಹಸ್ತಕೌಶಲದಿಂದ ನಿರ್ಮಾಣ ಮಾಡಲ್ಪಡುವಂಥ ಕರಕೌಶಲಗಳು, ಅನೇಕ ಪದಾರ್ಥಗಳನ್ನು ಮಾಡಿ ಅವುಗಳನ್ನು ಮಾರಾಟ ಮಾಡಿ ಜೀವನವನ್ನು ಮಾಡುವುದು ಅಂತಾಗಿರಬಹುದು. ಇನ್ನು ಅನೇಕ ವೃತ್ತಿಗಳು, ಅನೇಕ ವಿಧವಾದಂತಹ ವೃತ್ತಿಗಳು ನಂತರದ ದಿವಸಗಳಲ್ಲಿ ಬೆಳೆದು ಬಂದವು ಅಂತ ಕೂರ್ಮರೂಪಿಯಾದ ಪರಮಾತ್ಮ ಹೇಳ್ತಾನೆ. ಈ ಮಧ್ಯದಲ್ಲಿ ವರ್ಣ ಆಶ್ರಮಗಳ ಬಗ್ಗೆ ಹೇಳ್ತಾ ಬಂದು ಆಶ್ರಮಗಳ ಬಗ್ಗೆ ಬಹಳ ಮಹತ್ವದ ವಿಷಯಗಳನ್ನು ಇಲ್ಲಿ ತಿಳಿಸ್ತಾರೆ. ಬ್ರಹ್ಮಚಾರಿ, ಗೃಹಸ್ಥ, ವಾನಪ್ರಸ್ಥ, ಸನ್ಯಾಸಿ ಅಂತ ಈ ರೀತಿಯಾದಂತಹ ನಾಲ್ಕು ಪ್ರಕಾರದ ಆಶ್ರಮಗಳನ್ನು ಹೇಳ್ತಾ ಹೊರಟು, ಇವುಗಳಲ್ಲಿ ಆಚಾರ್ಯರು ನಿರ್ಣಯವನ್ನು ಕೊಟ್ಟ ಪ್ರಕಾರ, ಶಾಸ್ತ್ರದ ಮೂಲಭೂತವಾದ ಸಿದ್ಧಾಂತದ ಪ್ರಕಾರ ಸನ್ಯಾಸ ಧರ್ಮ ಅತ್ಯುತ್ಕೃಷ್ಟ, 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 ಸಂದೇಹವೇ ಇಲ್ಲ. ದೇವರಿಗೆ ಅತ್ಯಂತ ಪ್ರಿಯವಾದದ್ದು ಸನ್ಯಾಸ ಧರ್ಮವೇನೆ ಅನ್ನುವುದನ್ನು ಹೇಳಿ, ಆದರೆ ಬ್ರಹ್ಮಚಾರಿಯಾಗಿರಬಹುದು, ವಾನಪ್ರಸ್ಥನಾಗಿರಬಹುದು ಅಥವಾ ಸನ್ಯಾಸಿಗಳಾಗಿರಬಹುದು, ಈ ಮೂರು ಜನಕ್ಕೂ ಉಳಿದ ಜನರಿಗೆ ಎಲ್ಲರಿಗೂ ಆಶ್ರಯ ಕೊಡಬಹುದಾದಂತಹ ಒಂದು ಆಶ್ರಮ ಅಂತ ಇದ್ದರೆ ಅದು ಗೃಹಸ್ಥಾಶ್ರಮ ಅಂತಾರೆ. ಪ್ರಾಚೀನ ಕಾಲದಲ್ಲಿ ಮನೆ ಮುಂದೆ ಬಂದು ಭಿಕ್ಷೆ ಬೇಡಿ ತಗೊಂಡು ಹೋಗ್ತಾ ಇದ್ರು ಬ್ರಹ್ಮಚಾರಿಗಳು. ಗುರುಕುಲದಲ್ಲಿ ಅಭ್ಯಾಸ ಮಾಡುವಂತಹ ವಿದ್ಯಾರ್ಥಿಗಳು ಮನೆ ಮನೆ ಮನೆಗೆ ಹೋಗಿ ಭಿಕ್ಷೆಯನ್ನು ಬೇಡಿ ತಂದು ಗುರುಗಳಿಗೆ ಅರ್ಪಣೆಯನ್ನು ಮಾಡಬೇಕು. ಅಲ್ಲಿ ಭಿಕ್ಷೆ ಹಾಕುವವರು ಯಾರು? ಗೃಹಸ್ಥರು. ಬ್ರಹ್ಮಚಾರಿಗಳಿಗೆ ಭಿಕ್ಷೆ ಹಾಕುವವರು ಗೃಹಸ್ಥರು, ಯತಿಗಳಿಗೆ ಭಿಕ್ಷೆ ಕೊಡುವವರು ಗೃಹಸ್ಥರು. ಹೀಗೆ ಉಳಿದ ಆಶ್ರಮಗಳಿಗೆ ಆಶ್ರಯ ಕೊಡುವಂತಹ ಆಶ್ರಮ ಅಂತೇನಾದರೂ ಇದ್ದರೆ ಅದು ಗೃಹಸ್ಥಾಶ್ರಮ. ಆದ್ದರಿಂದ ಆ ಗೃಹಸ್ಥಾಶ್ರಮ ಆ ದೃಷ್ಟಿಯಲ್ಲಿ ಬಹಳ ಶ್ರೇಷ್ಠವಾದಂಥದ್ದು. ಸರ್ವಲೋಕ ವಿರುದ್ಧಂಚ ಹತ್ತು ಹಲವು ರೀತಿಯಲ್ಲಿ ಎಲ್ಲ ಧರ್ಮಗಳನ್ನು ಪ್ರತಿಪಾದನೆಯನ್ನು ಮಾಡಿ ಒಂದು ಮಾತನ್ನು Purana ಹೇಳುತ್ತೆ.
ಎಂತಹ ಶ್ರೇಷ್ಠ ಧರ್ಮ ಇರಲಿ, ಸರ್ವಲೋಕಕ್ಕೆ ವಿರುದ್ಧವಾದದ್ದನ್ನು ಮಾಡಬೇಡ ಅಂತಾರೆ. ಸರ್ವಲೋಕಕ್ಕೆ ಹಿತಕರವಾದದ್ದು ಯಾವುದೋ ಅದನ್ನೇ ಧರ್ಮ ಅಂತ ತಿಳಿದು ಮಾಡು ಅಂತಾರೆ. ಸರ್ವಲೋಕ ವಿರುದ್ಧಂಚ ಧರ್ಮಮಪ್ಯಾಚರೇ ನತು. ನೋಡಲಿಕ್ಕೆ ಅದು ಧರ್ಮದ ಮುಖವನ್ನು ಹೊಂದಿರಬಹುದೇನೋ, ಅದನ್ನು ಮಾಡಿದರೆ ಸಮಸ್ತ ಜಗತ್ತಿಗೆ ಮಾರಕವಾಗ್ತದೆ ಅಂತನ್ನುವುದಾದರೆ ಅಂತಹ ಧರ್ಮವನ್ನು ಮಾಡಲಿಕ್ಕೆ ಹೋಗಬೇಡ ಅಂತಾರೆ. ಎಲ್ಲರಿಗೂ ಹಿತಕರವಾದ ರೀತಿಯ ಧರ್ಮವನ್ನು ಆಚರಣೆಯನ್ನು ಮಾಡು ಅಂತಾರೆ. ಎಲ್ ಸ್ವಾರಸ್ಯ ಗೊತ್ತಾ? ಎಲ್ಲರಿಗೂ ಹಿತಕರವಾದ ಧರ್ಮವನ್ನು ಮಾಡು ಅಲ್ಲ, ಎಲ್ಲರಿಗೂ ಹಿತಕರವಾದಂತೆ ಜೀವನ ಮಾಡುವುದೇ ಧರ್ಮ ಅಂತ. ಮಹಾಭಾರತದಲ್ಲಿ ಶಾಂತಿ ಪರ್ವದಲ್ಲಿ ಅದರ ಬಗ್ಗೆ ವಿಸ್ತಾರವಾದ ಕಥೆಯನ್ನೇನೆ ನಾವು ನೋಡುತ್ತೇವೆ. ನಮ್ಮಿಂದ ಯಾರೊಬ್ಬರಿಗೂ ಭಯ ಆಗಬಾರದು, ಯಾರೊಬ್ಬರಿಗೂ ಕೆಟ್ಟದ್ದಾಗಿರಬಾರದು. ಕೆಟ್ಟದ್ದನ್ನು ಮತ್ತೊಬ್ಬರಿಗೆ ಬಯಸದಂತೆ ಎಲ್ಲರಿಗೂ ಮಂಗಲವನ್ನು ಬಯಸುತ್ತಾ ಜೀವನವನ್ನು ಮಾಡುವುದೇ ಶ್ರೇಷ್ಠವಾದ ಧರ್ಮ ಅಂತ ಭಾರತ ನಮಗೆ ಹೇಳಿಕೊಟ್ಟದ್ದು ಇದೆ. ಅಂತಹ ಧರ್ಮವನ್ನು ತಿಳಿದು ಆಚರಣೆಯನ್ನು ಮಾಡಬೇಕು. ಧರ್ಮದಿಂದಲೇ ಜಗತ್ತು ಉಳಿಯುವುದು. ಇಲ್ಲಿ ಧರ್ಮ ಅನ್ನುವುದಕ್ಕೆ ಅನೇಕ ಸ್ತರಗಳು ಉಂಟು. ಧರ್ಮ ಶಬ್ದಕ್ಕೆ ದೇವರು ಅಂತ ಒಂದರ್ಥ, ಧರ್ಮ ಅಂದರೆ ನಮ್ಮ ಆಚರಣೆಗಳು ಅಂತನೂ ಅರ್ಥ. ದೇವರಿಗೆ ಧರ್ಮ ಅಂತ ಕರೆದಿದ್ದಾರೆ ಆಚಾರ್ಯರು. ಧರ್ಮ ಅಂತ ದೇವರನ್ನ ಯಾಕೆ ಕರೀತಾರೆ ಅಂತಂದರೆ, ಧರ್ಮ ಶಬ್ದಕ್ಕೆ ಆಧಾರನಾಗಿ ಇರುವವನು, ಧರಿಸಿಕೊಂಡು ಇರುವವನು ಯಾರೋ ಅವನು ಧರ್ಮ ಅಂತ ಕರೆಸಿಕೊಳ್ಳುತ್ತಾನೆ. ಪರಮಾತ್ಮ ಎಲ್ಲರಿಗೂ ಆಶ್ರಯವನ್ನು ಕೊಟ್ಟಿರುವುದರಿಂದ ದೇವರಿಗೆ ಧರ್ಮ ಅಂತ ಹೆಸರು. ಆ ದೇವರಿಂದ, ಆ ಧರ್ಮನಾಮಕನಾದ ಪರಮಾತ್ಮನಿಂದ ಜಗತ್ತು ಆಶ್ರಯಿಸಲ್ಪಟ್ಟಿದೆ, ಜಗತ್ತು ಧರಿಸಲ್ಪಟ್ಟಿದೆ. ಮಾತ್ರವಲ್ಲ, ಧರ್ಮ ಅಂತಂದರೆ ನಾವೇನು ನಿತ್ಯ ವೇದೋಕ್ತವಾದ ಧರ್ಮಾನುಷ್ಠಾನವನ್ನು ಮಾಡುತ್ತೇವೆ, ಆಚರಣೆಗಳನ್ನು ಮಾಡುತ್ತೇವೆ, ಇದನ್ನು ಕೂಡ ಧರ್ಮ ಅಂತ ಕರೀತಾರೆ. ಇದನ್ನು ಧರ್ಮ ಅಂತ ಯಾಕೆ ಕರೆದರು, ಮಾಡುವ ಆಚರಣೆಗಳನ್ನು ಧರ್ಮ ಅಂತ ಯಾಕೆ ಕರೆದರು ಅಂದರೆ, ಈ ಆಚರಣೆಗಳು ನಮ್ಮನ್ನು ಎತ್ತಿ ಹಿಡಿಯುತ್ತವೆ, ಕೆಳಗೆ ಬೀಳದಂತೆ ಎತ್ತಿ ಹಿಡಿಯುತ್ತವೆ, ಅಧಃಪತನವಾಗದಂತೆ, ನರಕಾದಿ ಅನರ್ಥಗಳನ್ನು ಹೊಂದದಂತೆ ನಮ್ಮನ್ನು ಎತ್ತಿ ಹಿಡಿಯುತ್ತವೆ. ಆದದ್ದರಿಂದ ಇವುಗಳಿಗೆ ಧರ್ಮ ಅಂತ ಹೆಸರು. ನಾವು ಮಾಡಿದ ಆಚರಣೆಗಳೇ ನಮ್ಮನ್ನು ಎತ್ತಿ ಹಿಡಿಯುವುದಲ್ಲ, ನಾವು ಎಷ್ಟರ ಮಟ್ಟಿಗೆ ಆಚರಣೆ ಮಾಡಿದೇವೆ ಅಂತ ನೋಡಿ ಉದ್ಧಾರ ಮಾಡುವನು ಅವನಿದ್ದಾನೆ, ಆದ್ದರಿಂದ ಅವನಿಗೆ ಧರ್ಮ ಅಂತ ಹೆಸರು ಅಂತ. ಆಚರಣೆಗೂ ಧರ್ಮ ಅಂತ ಹೆಸರು, ದೇವರಿಗೂ ಧರ್ಮ ಅಂತ ಹೆಸರು. ಈ ರೀತಿ ದೇವರು ಜಗತ್ತನ್ನು ಆಧರಿಸಿದ್ದಾನೆ, ದೇವರು ಜಗತ್ತಿಗೆ ಆಧಾರಕನಾಗಿದ್ದಾನೆ, ನಾವು ಮಾಡುವ ಆಚರಣೆಗಳು ಜಗತ್ತಿಗೆ ರಕ್ಷಣೆಯನ್ನು ಕೊಡುತ್ತದೆ ಅಂತ ಗೀತೆಯಲ್ಲಿ ಕೃಷ್ಣ ಹೇಳಿದ್ದಾನಲ್ಲ ಮೂರನೇ ಅಧ್ಯಾಯದಲ್ಲಿ. ನಾವು ಆಚರಣೆಯನ್ನು, ಧರ್ಮಾಚರಣೆಯನ್ನು ಸರಿಯಾಗಿ ಮಾಡುವುದು ಅಂತಾದರೆ ಸರಿಯಾಗಿ ಮಳೆ ಬೆಳೆ ಆಗುತ್ತೆ ಅಂತ ಅರ್ಥ.
ನಾವು ಸರಿಯಾದ ಧರ್ಮಾಚರಣೆಯನ್ನು ಮಾಡಲಿಲ್ಲ ಅಂತಂದರೆ ಸರಿಯಾಗಿ ಮಳೆ ಬೆಳೆ ಆಗೋದಿಲ್ಲ, ಲೋಕ ಉಪಕಾರ ಅಂತ ಆಗೋದಿಲ್ಲ. ಅದನ್ನು ಅದರಿಂದ ನಮ್ಮ ಧರ್ಮವನ್ನು ನಾವು ಆಚರಣೆ ಮಾಡುವ ಮಾಡದೇ ಇರುವುದು ಅಂದರೆ ದೇಶ ಜಗತ್ತನ್ನು ನಾಶ ಮಾಡಿದಂತೆ. ಹಾಗಾಗಿ ಧರ್ಮವನ್ನು ಆಚರಣೆಯನ್ನು ಮಾಡಿ ಜಗತ್ತನ್ನು ರಕ್ಷಣೆ ಮಾಡುವ ಕಾರ್ಯವನ್ನು ಎಲ್ಲರೂ ಕೂಡ ಮಾಡಬೇಕು.